ಹೆಲೋ, ಈ ವಿಡಿಯೋಲಿ ಏನೋ ಸ್ಪೆಷಲ್ ಇದೆ ಸೀರೆಗಳಲ್ಲಿ. ಏನು ಹೇಳಿ, ಇದೆಲ್ಲ 9 ಯಾರ್ಡ್ ಸ್ಯಾರೀಸು. ಸೊ ಕಚ್ಚೆ ಯಾರು ಉಡ್ತಾರೋ ಅವ್ರಿಗೋಸ್ಕರ ಮಾಡಿಸಿರೋ ಪ್ಯೂರ್ ಸಿಲ್ಕ್ ಸ್ಯಾರೀಸ್ ಆಗಿರುತ್ತೆ, ಟ್ರೆಡಿಷ್ನಲ್ ಆಗಿರೋ ಅಂಥದ್ದು. ಸೊ ಒಂದೊಂದೇ ತೋರಿಸ್ತಾ ಹೋಗ್ತೀನಿ. ತುಂಬ ಚೆನ್ನಾಗಿದೆ, ಡಿಸೈನಿಂಗ್ ಅಂತೂ ಸಕ್ಕತ್ತಾಗಿದೆ. ಇದು 9 ಯಾರ್ಡ್ಸ್ ನಾವು ತಂದಿರೋದು. ಹೆಂಗೆ ಲೆಕ್ಕದಲ್ಲಿ ಬರುತ್ತೆ ಇದು ಅಂದರೆ 8.5 ಮೀಟರ್ಸ್ ಇರುತ್ತೆ, ಓಕೆನಾ? ಸೊ 9 ಯಾರ್ಡ್ಸ್ ಅಂತೀವಿ, ಅದು ಮೀಟರ್ಸ್ ಕನ್ವರ್ಟ್ ಮಾಡಿದಾಗ 8.5 ಮೀಟರ್ಸ್ ಬರುತ್ತೆ. ಇದಕ್ಕೆ ಕಾಂಟ್ರಾಸ್ಟ್ ಬ್ಲೌಸ್ ಇರಲ್ಲ, ಬ್ಲೌಸ್ ರನ್ನಿಂಗ್ ಅಲ್ಲಿ ಇರುತ್ತೆ. ಸೊ ನಿಮಗೆ ಸಾಕಾಗಲ್ಲ, ಬ್ಲೌಸ್ನ ಕಟ್ ಮಾಡ್ಬಿಟ್ರೆ ಸಾರಿ ಸಾಕಾಗಲ್ಲ ಅನ್ನೋ ಥರ ಇದ್ರೆ ಬ್ಲೌಸ್ ಕಟ್ ಮಾಡದೆ ಹಾಗೆ ವೇರ್ ಮಾಡಿ. ಸೊ 8.5 ಮೀಟರ್ ಇರುತ್ತೆ 9 ಯಾರ್ಡ್ಸು. ಸೊ ಇದು ಒಂದು ರೀತಿ ಕಚ್ಚೆ ಸೀರೆ ಅಂತ ಹೇಳೋದು. ಈ ಸೀರೆಯಲ್ಲಿ ಆಕ್ಚುಲಿ ಇನ್ನೊಂದು ನಾವು ಮಾಡ್ಬೋದು. ಏನು ಅಂದ್ರೆ, ಈಗ ಎಷ್ಟೊಂದು ಜನ ಬರ್ತಾರೆ, ನಾನು ನನ್ನ ಮಗಳು ಪೇರ್ ಮಾಡಬೇಕು ಲಂಗಕ್ಕೆಲ್ಲ, ಹೆಂಗೆ ನಂಗೆ ಒಂದೇ ರೀತಿ ಎರಡು ಸೀರೆ ಕೊಡಿ ಅಂತ. ಏನಾಗ್ಬಿಡುತ್ತೆ, 5.5 ಮೀಟ್ರದು 6.25 ಮೀಟ್ರದ್ದು ಒಂದು ಸೀರೆ ಕೊಟ್ಟು ಇನ್ನೊಂದು 6.25 ಮೀಟ್ರ್ ಕೊಟ್ಟರೆ ಮಕ್ಕಳಿಗೆ ಲಂಗ ಜಾಸ್ತಿ ಆಗ್ಬಿಡುತ್ತೆ, ಸಾರಿ ವೇಸ್ಟ್ ಆಗುತ್ತೆ. ಸೊ ಇದು ಒಂದು ಕಾನ್ಸೆಪ್ಟ್ ಅಲ್ಲಿ ಉಪಯೋಗಿಸ್ಕೋಬಹುದು. ಮಕ್ಕಳು ಚಿಕ್ಕವರಾಗಿದ್ರೆ ಮಾತ್ರ, ದೊಡ್ಡವರಾಗಿದ್ರೆ ಉಪಯೋಗಿಸೋಕ್ಕಾಗಲ್ಲ. 5.5 ಮೀಟ್ರಿಗೆ ನೀವು ಸೀರೆ ಕಟ್ ಮಾಡ್ಕೊಂಡು ಇನ್ನ 3 ಮೀಟರ್ ಏನಿರುತ್ತೆ, 3 ಮೀಟ್ರಲ್ಲಿ ಮಗಳಿಗೆ ಕೂಡ ಲಂಗ ಹೊಲ್ಸ್ಬೋದು. ಸೊ ಆ ಕಾನ್ಸೆಪ್ಟ್ ಕೂಡ ಯೂಸ್ ಮಾಡ್ಕೋಬಹುದು ಈ ಸೀರೆಗಳಲ್ಲಿ. ಸೊ ಒಂದೊಂದೇ ತೋರಿಸ್ತಾ ಹೋಗ್ತೀನಿ ಹೇಗಿದೆ ಅಂತ. ಸೊ ಸಖತ್ತಾಗಿರೋ ಕಲರ್ ಕಾಂಬಿನೇಷನ್ಸ್ ಬಂದಿದೆ. ಪಿಕಾಕ್ ಬಾರ್ಡರ್ಸ್ ಇರೋದು, ಸ್ಮಾಲ್ ಬಾರ್ಡರ್, ಎಲ್ಲ ವೈಬ್ರೆಂಟ್ ಕಲರ್ಸ್ ಇದೆ. ಎರಡು ಕಡೆಗೂ ಸೇಮ್ ಬಾರ್ಡರ್ಸ್ ಬರುತ್ತೆ. ಇದು ಬ್ಲೂ ಕಲರ್ ಆಗಿರುತ್ತೆ, ಇಂಕ್ ಬ್ಲೂ. ಸೊ ಇಂಕ್ ಬ್ಲೂಗೆ ನಿಮಗೆ ಗ್ರೀನ್ ಕಲರ್ದು ಪಲ್ಲು ಈ ರೀತಿ ಬರುತ್ತೆ. ಇದೆಲ್ಲ ಪ್ಯೂರ್ ಸಿಲ್ಕ್ ಆಗಿರುತ್ತೆ. ಇದು ಪಲ್ಲು. ಬ್ಲೌಸ್ ನ ಹೇಳಿದ್ನಲ್ಲ, ರನ್ನಿಂಗ್ ಅಲ್ಲಿ ಇರುತ್ತೆ. ಸೊ ನಿಮಗೆ ಹೊಲ್ಸ್ಕೊಳೋದು ಬೇಡ ಅನ್ಸಿದ್ರೆ ಹಾಗೆ ಬಿಟ್ರೆ ನಿಮ್ ಕಚ್ಚೆ ಜಾಸ್ತಿ ಬರುತ್ತೆ, ಇಲ್ಲವೇ ಕಟ್ ಮಾಡಿಸಿ ಮಗ್ಳಿಗೆ ಲಂಗ ಮಾಡಿಸ್ಬೋದು. ಸೊ ಇದ್ರಲ್ಲಿ ಇವಾಗ ಬ್ಲೂ ಕಲರ್ ಆಯ್ತು. ಏನೇನ್ ಕಲರ್ಸ್ ಇದೆ ಹಂಗೆ ತೋರಿಸ್ತಾ ಹೋಗ್ತೀನಿ. ಸಕ್ಕದಾಗಿರೋದು off white colour, parrot green traditional colour. ಇದೊಂದು ಟ್ರೆಡಿಷನಲ್ ಕಲರ್ ಲವ್ಲಿ ಆಗಿದೆ. ಒಂಥರ ಮಸ್ಟರ್ಡ್ ಅಂತೀವಲ್ಲ, ಟರ್ಮರಿಕ್ ಯೆಲ್ಲೋ ಅಂತ ಹೇಳಿ ಆ ತರ ಕಲರ್ಗೆ ಡಾರ್ಕ್ ಗ್ರೀನ್ ಬಾರ್ಡರ್ ಇದೆ. ಇದು ರಾಣಿ ಪಿಂಕ್ ಕಲರ್, ರಾಣಿ ಪಿಂಕ್ಗೆ ಗ್ರೀನ್. ಇದು ಪಿಕಾಕ್ ಗ್ರೀನ್, ಇದು ವೈಟ್. ಸೊ ಈ ಗ್ರೀನ್ ಒಂದ್ ಸ್ವಲ್ಪ ಡಿಫ್ರೆಂಟ್ ಇದೆ ನೋಡಿ. ಇದು ಪಿಕಾಕ್ ಗ್ರೀನ್ ಇದೆ, ಇದು ಪಿಕಾಕ್ ಬ್ಲೂ ಬರುತ್ತೆ. ಸೊ ಇದು ಪಿಂಕ್ ಅಲ್ಲಿ ಇದು ರಾಣಿ ಪಿಂಕ್ ಇದೆ, ಇದು ಸ್ವಲ್ಪ dark shade of magenta pink ಇದೆ. ಸೊ ನೆಕ್ಸ್ಟ್ ಬರೋದು ಬೇಜ್ ಕಲರ್ ಅಥವಾ ಬಿಸ್ಕೆಟ್ ಕಲರ್ ಅಂತೀವಲ್ಲ, ಆ ತರ ಕಲರ್. ಸೊ ಇದೆಲ್ಲ ನಿಮ್ಗೆ 8.5 ಮೀಟರ್ಸ್ ಇರೋ ಸೀರೆಗಳು, 9 ಗಜ ಅಂತೀವಲ್ಲ ಆ ಸೀರೆ 8.5 ಮೀಟರ್ ಇರುತ್ತೆ. ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಡ್ರೇಪ್ ಮಾಡಿದಾಗ, ಟ್ರೆಡಿಷನಲ್ ಆಗಿ ಸಿಲ್ಕ್ ಮಾರ್ಕ್ ಸರ್ಟಿಫಿಕೇಶನ್ ಕೂಡ ಸಿಗತ್ತೆ. ಸೊ ಈ ಸೀರೆಗಳ ಬೆಲೆ ₹12,340, 12,340 ಆಗುತ್ತೆ. ಸೊ ಇದು ಫಸ್ಟ್ ಸ್ಟಾಕ್ ಬಂದಿರೋದು ಕಂಚಿಲಿ 9 ಯಾರ್ಡ್ಸ್. ಈ ತರ ರೆಗ್ಯುಲರ್ ಆಗಿ ಬರ್ತಿರುತ್ತೆ. ಸೊ ನಿಮ್ಗೆ ಏನಾದ್ರು ಇಷ್ಟ ಆಯ್ತು ಅಂದ್ರೆ ಸ್ಕ್ರೀನ್ ಶಾಟ್ ತಗೊಂಡು ಬುಕ್ ಮಾಡಿ, ಇಲ್ಲ ನೋಡಿ ಪರ್ಚೇಸ್ ಮಾಡಬೇಕು ಅಂದ್ರೆ ಶಾಪ್ ವಿಸಿಟ್ ಮಾಡಿ. Thank you.